ನಮಸ್ತೆ ಆತ್ಮೀಯ ವಿದ್ಯಾರ್ಥಿಗಳೇ. ದಾಸರೆಂದರೆ ಪುರಂದರದಾಸರಯ್ಯ ಅಂತ ಸ್ವತಃ ತಮ್ಮ ಗುರುಗಳಿಂದಲೇ ಹೊಗಳಿಸಿಕೊಂಡಂಥವ್ರು ಪುರಂದರದಾಸರು. ಅವರು ಬರೆದಂಥ ತನುವ ನೀರೊಳಗದ್ದಿ ಅನ್ನುವಂಥ ಕೀರ್ತನೆಯನ್ನು ಕುರಿತು ಇವತ್ತು ನೋಡೋಣ. ಮೊದಲಿಗೆ ಪುರಂದರದಾಸರ ಪರಿಚಯವನ್ನು ಮಾಡಿಕೊಳ್ಳೋಣ. ಅವರು ಜನ್ಮ ಆಗಿದ್ದು ಹದಿನಾಲ್ಕುನೂರ ಎಂಬತ್ನಾಲ್ಕರಲ್ಲಿ. ಇಷ್ಟು ದಿವಸ ನಾವು ಅವರು ಹುಟ್ಟಿದ್ದು ಮಹಾರಾಷ್ಟ್ರದ ಪುರಂದರಗಢ ಅಂತ ಹೇಳ್ತಾಯಿದ್ರು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ಸರ್ಕಾರ ಸಂಶೋಧನೆಯನ್ನು ಮಾಡಿದಾಗ ಅವರು ಹುಟ್ಟಿದಂಥ ಊರು ಆರಗ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿರುವಂಥ ಒಂದು ಗ್ರಾಮ ಆರಗ ಅಂತ ಹೇಳಿ ಹೇಳ್ತಾರೆ. ಅವರ ತಂದೆ ವರದಪ್ಪ ನಾಯಕ, ಚಿನ್ನ ಬೆಳ್ಳಿ ವಜ್ರಗಳ ವ್ಯಾಪಾರಿಯಾಗಿದ್ದಂಥವರು. ತಾಯಿ ರುಕ್ಮಿಣಿ, ಸಾತ್ವಿಕ ಮಹಿಳೆ. ಪತ್ನಿ ಸರಸ್ವತಿ ಅಂತ ಹೇಳಿ. ಮಕ್ಕಳು ವರದಪ್ಪ, ಗುರುರಾಯ, ಅಭಿ ಮಧ್ವಪತಿ ಅನ್ನುವಂಥ ನಾಲ್ಕು ಜನ ಗಂಡು ಮಕ್ಕಳಿದ್ರು. ಪುರಂದರದಾಸರ ಗುರುಗಳು ವ್ಯಾಸತೀರ್ಥರು ಅಂತ ಹೇಳಿ. ಇವರ ಬಿರುದುಗಳು ಕರ್ನಾಟಕ ಸಂಗೀತ ಪಿತಾಮಹ ಅಂತ, ನವಕೋಟಿ ನಾರಾಯಣ ಅಂತ. ಅಂದರೆ ಅಷ್ಟು ಶ್ರೀಮಂತರಾಗಿದ್ದರು. ತಂದೆ ವರದಪ್ಪ ನಾಯಕರು ತೀರಿಕೊಂಡ ನಂತರ ಪುರಂದರದಾಸರು, ಇವರ ಮೂಲ ಹೆಸರು ಶ್ರೀನಿವಾಸ ನಾಯಕ ಅಂತ ಹೇಳಿ. ಶ್ರೀನಿವಾಸ ನಾಯಕ ತಂದೆಯ ಆ ಒಂದು ವ್ಯಾಪಾರವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಒಂಬತ್ತು ಕೋಟಿಗಳಿಗಿಂತ ಹೆಚ್ಚು ದುಡ್ಡು ಅವ್ರ ಹತ್ರ ಇತ್ತು ಅಂತ. ಆದರೆ ಆ ದುಡ್ಡಿಗೆ ಆಸೆ ಪಡದೇ ಇರುವಂತಹ ಪುರಂದರದಾಸರು ಅಥವಾ ಶ್ರೀನಿವಾಸ ನಾಯಕ ಅಷ್ಟು ದುಡ್ಡನ್ನು ಏನು ಅಂದರೆ ದಾನ ಮಾಡ್ತಾರೆ. ಅದಕ್ಕೆ ನವಕೋಟಿ ನಾರಾಯಣ ಅಂತ ಬಿರುದಿದೆ ಅವ್ರಿಗೆ. ಅವರ ಅಂಕಿತ ಪುರಂದರ ವಿಠಲ ಅಂತ ಹೇಳಿ ನಾವು ಪದ್ಯದಲ್ಲಿ ನೋಡಿದಾಗ ಅರ್ಥ ಆಗ್ತದೆ. ಇವ್ರು ಬರೆದಂಥ ಸಾಹಿತ್ಯ ವಿಪುಲವಾದಂಥದ್ದು. ನಾಲ್ಕು ಲಕ್ಷ ಎಪ್ಪತ್ತೈದು ಐದು ಸಾವಿರಕ್ಕಿಂತ ಹೆಚ್ಚು ಕೀರ್ತನೆಗಳನ್ನು ಇವರು ರಚನೆ ಮಾಡಿದ್ದಾರೆ. ಈಗಾಗಲೇ ಒಂದಿಷ್ಟು ಸಾವಿರಕ್ಕಿಂತ ಹೆಚ್ಚು ಕೀರ್ತನೆಗಳು ಲಭ್ಯ ಆಗಿವೆ ಅಂತ ಹೇಳ್ತಾರೆ. ಆ ಕಾರಣದಿಂದಲೇ ಇವ್ರನ್ನ ಕರ್ನಾಟಕ ಸಂಗೀತ ಪ ಪಿತಾಮಹ ಅಂತ ಕರೆಯೋದ್ರಲ್ಲಿ ತಪ್ಪೇನಿಲ್ಲ. ಇವರು ನಿಧನವಾಗಿದ್ದು ಜನವರಿ ಎರಡು ಹದಿನೈದು ನೂರ ಅರವತ್ತ್ನಾಲ್ಕು. ಇವರ ಸಾವಿರಾರು ಕೀರ್ತನೆಗಳಲ್ಲಿ ಒಂದು ಕೀರ್ತನೆ ತನುವ ನೀರೊಳಗದ್ದಿ ಅನ್ನುವಂಥದ್ದು. ಕೀರ್ತನೆಯನ್ನು ನೋಡೋಣ.
ತನುವ ನೀರೊಳಗದ್ದಿ ಫಲವೇನು, ಮನದಲ್ಲಿ ದೃಢಭಕುತಿ ಇಲ್ಲದ ಮನುಜರು. ಮನುಷ್ಯ ಪ್ರತಿನಿತ್ಯ ನಡೆಸುವಂಥ ಚಟುವಟಿಕೆಗಳಲ್ಲಿ ಸ್ನಾನವೇ ಪ್ರಾರಂಭ ಆಗೋದು. ಸ್ನಾನದಿಂದ ಆತನ ದಿನನಿತ್ಯದ ಚಟುವಟಿಕೆಗಳು ಪ್ರಾರಂಭ ಆಗೋದು. ಹೀಗಾಗಿ ಸ್ನಾನ ಅನ್ನುವಂಥದ್ದು ಬಹಳ ಮುಖ್ಯ ಅಂತ. ಆದರೆ ಇಲ್ಲಿ ದಾಸರು ಹೇಳುವಂಥದ್ದು ತನುವ ನೀರೊಳಗದ್ದಿ ಫಲವೇನು ಅಂದರೆ ನಮ್ಮ ತನು ಅಂದರೆ ದೇಹ, ಆ ದೇಹವನ್ನು ನೀರಿನಲ್ಲಿ ಅದ್ದೋದು ಅಂದರೆ ಸ್ನಾನವನ್ನು, ಆ ಸ್ನಾನದ ಕ್ರಿಯೆಯನ್ನು ಇಲ್ಲಿ ದಾಸರು ಹೇಳ್ತಾ ಇರುವಂಥದ್ದು. ತನುವ ನೀರೊಳಗದ್ದಿ ಫಲವೇನು, ಮನದಲ್ಲಿ ದೃಢಭಕ್ತಿ ಇಲ್ಲದ ಮನುಜನು. ಮನಸ್ಸಿನಲ್ಲಿ ದೃಢವಾದ ಭಕ್ತಿ ಇಲ್ಲದೆ ಇರುವಂಥ ವ್ಯಕ್ತಿ ಕೇವಲ ತನ್ನ ದೇಹವನ್ನು ನೀರಿನಲ್ಲಿ ಅದ್ದಿದರೆ ಪ್ರಯೋಜನ ಇಲ್ಲ ಅಂತ ದಾಸರು ಹೇಳ್ತಾರೆ. ಅಂದರೆ ನಾವಿಲ್ಲಿ ಪುರಂದರದ ದಾಸರು ಹೇಳುವಂಥ ಈ ಸಾಲುಗಳಲ್ಲಿ ನಮಗೆ ಬಸವಣ್ಣನವ್ರು ನೆನಪಾಗ್ತಾರೆ. ಒಂದು ಕಡೆ ಬಹಿರಂಗ ಶುದ್ಧಿ, ಅಂತರಂಗ ಶುದ್ಧಿ ಅನ್ನುವಂಥ ಕಲ್ಪನೆಯನ್ನು ಕೊಡುವಂಥ ಬಸವಣ್ಣವರು ನಮಗೆ ನೆನಪಾಗ್ತಾರೆ. ಅದೇ ಥರ ಇಲ್ಲಿ ಪುರಂದರದಾಸರು ಹೇಳ್ತಾರೆ, ದೇಹಕ್ಕೆ ನೀರನ್ನು ಸುರಿದುಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ, ಮನದಲ್ಲಿ ನಮಗೆ ತನುಶುದ್ಧಿಗಿಂತ ಮನಃಶುದ್ಧಿ ಮುಖ್ಯ ಅನ್ನುವಂಥದ್ದನ್ನು. ಅದಕ್ಕೆ ಒಂದು ಕಡೆ ಪುಲುಗೆರೆ ಸೋಮನಾಥ ತನ್ನ ಸೋಮೇಶ್ವರ ಶತಕದಲ್ಲಿ ಹೇಳ್ತಾನೆ, ಪೊಡೆಯೊಳು ತುಂಬಿರೆ ಪಂಕ ಮೇಲೆ ತೊಳೆಯೊಲ್ ತಾನ್ ಶುದ್ಧನೇನಪ್ಪನೇ ಅಂತ. ಪೊಡೆಯೊಳು ಅಂದರೆ ಹೊಟ್ಟೆಯಲ್ಲಿ ಕೆಸರೇ ತುಂಬಿರಬೇಕಾದ್ರೆ, ಪಂಕ ಕೆಸರೇ ತುಂಬಿರಬೇಕಾದ್ರೆ ಮೇಲೆ ದೇಹವನ್ನು ತೊಳೆಯೋದ್ರಿಂದ ಶುದ್ಧನಾಗ್ಲಿಕ್ಕೆ ಸಾಧ್ಯನೇ ಅಂತ. ಇಲ್ಲಿ ಹೊಟ್ಟೆಯಲ್ಲಿ ಕೆಸರು ತುಂಬಿಕೊಳ್ಳೋದು ಅಂತಂದರೆ ದ್ವೇಷ, ಅಸೂಯೆ, ಮತ್ಸರ, ದೃಢವಿಲ್ಲದಂಥ ಭಕುತಿ ಇವೆಲ್ಲವೂ ಇದ್ದಾಗ ನಾವು ಮೇಲೆ ಎಷ್ಟು ಸ್ನಾನವನ್ನು ಮಾಡಿದರೂ ಸಹ ಅಲ್ಲಿ ನಾವು ಶುದ್ಧ ಆಗೋದಕ್ಕೆ ಸಾಧ್ಯ ಇಲ್ಲ. ಮುಂದುವರೆದ ಆತ ಒಂದು ಸಾಲಲ್ಲಿ ಹೇಳ್ತಾನೆ, ಲೋಕದಳು ಮಡಿಯೇ ನಿರ್ಮಲ ಚಿತ್ತವೇ ಅಂತ. ಲೋಕದಲ್ಲಿ ಮಡಿ ಅಥವಾ ಶುದ್ಧತೆ ಅನ್ನುವಂಥದ್ದು ಏನಾದರೂ ಇತ್ತು ಅಂದರೆ ಅದು ಕೇವಲ ಮನಸ್ಸಿನ ನೈರ್ಮಲ್ಯ, ಮನಸ್ಸೇ ಏನು ಅಂದರೆ ಶುದ್ಧ ಅನ್ನುವಂಥ ಮಾತನ್ನು ಆತ ಹೇಳುವಂಥದ್ದು ಅಂತ. ಅದಕ್ಕೆ ಇಲ್ಲಿ ಪುರಂದರದಾಸರು ಮನಸ್ಸಿನಲ್ಲಿ ದೃಢಭಕ್ತಿ ಇಲ್ಲದೆ ಇರುವಂಥ ಮನುಷ್ಯ ಎಷ್ಟೇ ಮೇಲ್ಗಡೆ ದೈಹಿಕವಾಗಿ ಸ್ನಾನವನ್ನು ಮಾಡಿದರೂ ಅದು ಶುದ್ಧವಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗಾದರೆ ಪುರಂದರದಾಸರ ಪ್ರಕಾರ ಸ್ನಾನ ಅಂದರೆ ಏನು, ಆತ ಶುದ್ಧತೆ ಅಂದರೆ ಏನು ಅನ್ನೋದನ್ನು ನೋಡೋಣ. ದಾನ ಧರ್ಮಂಗಳ ಮಾಡುವುದೇ ಸ್ನಾನ, ಜ್ಞಾನ ತತ್ವಂಗಳ ತಿಳಿವುದೇ ಸ್ನಾನ, ಹೀನ ಪಾಪಂಗಳ ಬಿಡುವುದೇ ಸ್ನಾನ, ಧ್ಯಾನದಿ ಮಾಧವನ ನೋಡುವುದೇ ಸ್ನಾನ.
ಇಲ್ಲಿ ಪುರಂದರದಾಸರ ಪ್ರಕಾರ ದಾನ ಧರ್ಮಗಳ ಮಾಡುವುದೇ ಸ್ನಾನ. ನಾವು ನಾಲ್ಕು ಯುಗಗಳನ್ನು ನೋಡ್ತೀವಿ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ. ಸತ್ಯಯುಗದಲ್ಲಿ ತಪಸ್ಸಿಗೆ ಬಹಳಷ್ಟು ಮಹತ್ವ ಇತ್ತು. ತ್ರೇತಾಯುಗದಲ್ಲಿ ಜ್ಞಾನಕ್ಕೆ ಬಹಳಷ್ಟು ಮಹತ್ವ ಕೊಡ್ತಾ ಇದ್ರು. ದ್ವಾಪರ ಯುಗದಲ್ಲಿ ಯಾಗವೇ ಶ್ರೇಷ್ಠವಾಗಿತ್ತು. ಆದರೆ ಕಲಿಯುಗದಲ್ಲಿ ದಾನವೇ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೆ ದಾನವನ್ನು ಮಾಡುವುದೇ ಸ್ನಾನ ಅಂತ ಹೇಳ್ತಾರೆ. ಚಾಣಕ್ಯ ಒಂದು ಕಡೆ ಹೇಳ್ತಾನೆ, ದಾನ ಅಂತಂದರೆ ಕೇವಲ ಹಣದ ರೂಪದಲ್ಲಿ ಸಹಾಯ ಮಾಡುವಂಥದ್ದಲ್ಲ ಅಂತ. ದಾನದ ನಿಜವಾದಂಥ ಅರ್ಥ ಏನು ಅಂದರೆ ಸೇವೆಗೆ ತನ್ನ ಶಕ್ತಿ, ಸಮಯ, ಸಂಪತ್ತನ್ನು ನಿಸ್ವಾರ್ಥವಾಗಿ ವಿನಿಯೋಗ ಮಾಡೋದು ಅಂತ. ಅದರ ಮೂಲಕ ಆತ್ಮವನ್ನು ಶುದ್ಧೀಕರಣ ಮಾಡ್ಕೊಳ್ಳೋದು ಅಂತ ಚಾಣಕ್ಯ ಹೇಳ್ತಾನೆ. ಹಾಗೆ ದಾನ ಧರ್ಮಗಳನ್ನು ನೀಡುವುದರ ಮೂಲಕ ನಾವು ನಮ್ಮನ್ನು ಶುದ್ಧ ಮಾಡ್ಕೋಬೇಕು. ಅಂದರೆ ನಮ್ಮಲ್ಲಿ ಆ ತ್ಯಾಗ ಮನೋಭಾವನೆ ಅನ್ನುವಂಥದ್ದು, ಇನ್ನೊಬ್ಬರಿಗೆ ಕೊಡುವಂಥ ಬುದ್ಧಿ ನಮ್ಮಲ್ಲಿ ಬರ್ತದೆ ಅನ್ನುವಂಥದ್ದು, ಅದೇ ನಿಜವಾದಂಥ ಸ್ನಾನ ಅಂತ. ನಮ್ಮಲ್ಲಿ ಸಾಕಷ್ಟು ಬಾರಿ ದುಡ್ಡು ಅಥವಾ ಏನೋ ವಜ್ರ ವೈಡೂರ್ಯ ಬಂಗಾರ ಕೊಡೋದಕ್ಕೆ ದಾನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು. ಇವತ್ತಿನ ವೈಜ್ಞಾನಿಕದಲ್ಲಿ, ವಿಜ್ಞಾನದ ಯುಗದಲ್ಲಿ ನಾವು ರಕ್ತದಾನ ಮಾಡ್ಬೋದು, ನೇತ್ರದಾನ ಮಾಡ್ಬೋದು, ಹೃದಯದ ದಾನವನ್ನು ಮಾಡುವಂಥ ಸುದ್ದಿಗಳನ್ನು ಕೇಳಿರ್ತೀವಿ. ಅಷ್ಟೇ ಅಲ್ಲದೆ ವೈದ್ಯಕೀಯ ವಿದ್ಯಾರ್ಥಿಗಳಿಗಾಗಿ ತಮ್ಮ ದೇಹವನ್ನೇ ದಾನ ಮಾಡುವಂಥದ್ದನ್ನು ನೋಡ್ತೀವಿ. ಹೀಗಾಗಿ ದಾನವನ್ನು ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ. ಅದೇ ನಿಜವಾದ ಸ್ನಾನ ಅಂತ ಪುರಂದರದಾಸರು ಹೇಳುವಂಥದ್ದು. ಮುಂದುವರೆದು ಹೇಳ್ತಾರೆ, ಜ್ಞಾನ ತತ್ವಗಳ ತಿಳಿಯುವುದೇ ಸ್ನಾನ. ಜ್ಞಾನ ಅಂದಾಗ ಇಲ್ಲಿ ನಾವು ಶೈಕ್ಷಣಿಕವಾಗಿ ಏನು ಮೂರು ವರ್ಷಗಳ ಕಾಲ ಪದವಿ ಪಡಿತೀವೋ ಅಥವಾ ಶಿಕ್ಷಣವನ್ನು ಪಡಿತೀವೋ ಆ ಪುಸ್ತಕೀಯ ಜ್ಞಾನದ ಅಷ್ಟೇ ಅಲ್ಲ, ಬದಲಾಗಿ ಎಲ್ಲ ಬಗೆಯ ಜ್ಞಾನವನ್ನು, ತತ್ವಗಳನ್ನು ತಿಳಿಯೋದೇ ಏನು ಅಂದರೆ ನಿಜವಾದಂಥ ಜ್ಞಾನ ಅಥವಾ ನಿಜವಾದಂಥ ಸ್ನಾನ ಅಂತ ಹೇಳ್ತಾರೆ. ಹೀನ ಪಾಪಂಗಳ ಬಿಡುವುದೇ ಸ್ನಾನ. ಕೆಟ್ಟ ಕೃತ್ಯಗಳನ್ನು, ಘೋರ ಪಾತಕಗಳನ್ನು ಮಾಡದೇ ಇರುವುದೇ ನಿಜವಾದಂಥ ಸ್ನಾನ ಅಂತ. ಕಳ್ಳತನ ಮಾಡೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಸುಳ್ಳು ಹೇಳೋದು, ಕೊಲೆ ಮಾಡುವಂಥದ್ದು, ಇವೆಲ್ಲವೂ ಸಹ ಏನು ಅಂತಂದರೆ ಪಾಪ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವನ್ನ ಶುದ್ಧ ಮಾಡ್ಕೊಳ್ಳೋದು ಅಂದರೆ ಅವುಗಳನ್ನು ಬಿಟ್ಟು ಬಿಡೋದು ಅಂತ, ಅದೇ ನಿಜವಾದಂಥ ಸ್ನಾನ. ಧ್ಯಾನದಿ ಮಾಧವನ ನೋಡುವುದೇ ಸ್ನಾನ. ಯಾವಾಗಲೂ ಆ ಮಾಧವ, ಮಾಧವನನ್ನು ಅಂದರೆ ಆ ಹರಿಯನ್ನು ಸ್ಮರಣೆ ಮಾಡೋದೇ ನಿಜವಾದಂಥ ಧ್ಯಾನ ಅಂತ ಹೇಳ್ತಾರೆ. ನಾವಿಲ್ಲಿ ದಾಸರುಗಳು ಅಂತಂದಾಗ ಅಥವಾ ಕೀರ್ತನೆಗಳು ಅಂತಂದಾಗ ಕೇವಲ ಹರಿಭಕ್ತಿಗಾಗಿ ಅವರು ಕೀರ್ತನೆಗಳೇನ ಬರಿತಿದ್ರು ಅಂತ ನಾವಿಲ್ಲಿ ತಿಳ್ಕೊಬಾರ್ದು. ಹೇಗೆ ವಚನಕಾರರು ಸಮಾಜದಲ್ಲಿ ಇರುವಂಥ ಅಸಮಾನತೆ, ಜಾತೀಯತೆ ಎಲ್ಲೆಲ್ಲಿ ಟೀಕಿಸ್ಬೇಕು ಅಂಥ ವಿಷಯಗಳನ್ನ ಟೀಕಿಸ್ತಿದ್ರೋ ಕೀರ್ತನೆಕಾರರು ಅದನ್ನೇ ಮಾಡ್ತಾರೆ.
ಕೇವಲ ಹರಿಭಕ್ತಿ ಸ್ಮರಣೆ ಅಷ್ಟೇ ಅಲ್ಲದೆ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂಥ ಕೆಲಸವನ್ನು ತಮ್ಮ ಕೀರ್ತನೆಗಳ ಮೂಲಕ ಮಾಡುವಂಥದ್ದನ್ನು ನೋಡ್ತೀವಿ. ಆ ಥರ ಇಲ್ಲಿ ಹೇಳುವಂಥ ನಿಜವಾದಂಥ ಸ್ನಾನ ಯಾವುದು ಅಂದರೆ ಜ್ಞಾನ, ದಾನ ಮಾಡುವಂಥದ್ದು, ಜ್ಞಾನವನ್ನು ಪಡೆಯುವಂಥದ್ದು, ಕೆಟ್ಟ ಕೃತ್ಯಗಳನ್ನು ಮಾಡದೇ ಇರೋದು, ಯಾವಾಗಲೂ ಆ ಹರಿಯ ಸ್ಮರಣೆಯನ್ನು ಮಾಡೋದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಮುಂದುವರೆದು ಗುರುಗಳ ಪಾದದರ್ಶನವೇ ಸ್ನಾನ, ಹಿರಿಯರ ದರ್ಶನ ಮಾಡುವುದೇ ಸ್ನಾನ, ಕರೆದು ಅನ್ನವನಿಕ್ಕುವುದೊಂದೇ ಸ್ನಾನ, ನರಹರಿ ಚರಣವ ನಂಬುವುದೇ ಸ್ನಾನ. ಗುರುಗಳ ಪಾದದರ್ಶನವೇ ಸ್ನಾನ. ಇಲ್ಲಿ ಗುರುವಿನ ಗುಲಾಮನಾಗುವವರೆಗೂ ದೊರೆಯದಣ್ಣ ಮುಕುತಿ ಅಂತ ಹೇಳ್ತೀವಿ ನಾವು. ಅದಕ್ಕೆ ಆ ಗುರುಗಳ ಪಾದದರ್ಶನ ಅಂದರೆ ಆ ಗುರುಗಳ ಸೇವೆ ಮಾಡುವಂಥದ್ದು, ಅವರು ಕಲಿಸುವ ವಿದ್ಯೆಯನ್ನು ಶ್ರದ್ಧಾಭಕ್ತಿಯಿಂದ ಪಾಲಿಸುವಂಥದ್ದು, ಕಲಿಯುವಂಥದ್ದನ್ನೇ ನಿಜವಾದಂಥ ಸ್ನಾನ ಅಂತ ಹೇಳ್ತಾರೆ. ಹಾಗೆ ಹಿರಿಯರ ದರ್ಶನ ಮಾಡುವುದೇ ಸ್ನಾನ. ಹಿರಿಯರ ದರ್ಶನ ಅಂದರೆ ಇಲ್ಲಿ ಹಿರಿಯರ ಸೇವೆ, ಮನೆಯಲ್ಲಿರುವಂಥ ತಂದೆ ತಾಯಿ, ಅಜ್ಜ ಅಜ್ಜಿ, ಅಣ್ಣ ಅಕ್ಕ ಇವರ ಸೇವೆಯನ್ನು ಮಾಡುವಂಥದ್ದೇ ಏನು ಅಂದರೆ ನಿಜವಾದ ಸ್ನಾನ ಅಂತ. ಅವರಿಗೆ ಗೌರವವನ್ನು ಕೊಡೋದೇ ನಿಜವಾದಂಥ ಸ್ನಾನ. ಕರೆದು ಅನ್ನವ ನಿಕ್ಕುವುದೊಂದೇ ಸ್ನಾನ. ಯಾರು ಹಸಿದು ಬಂದಿರ್ತಾರೋ ಅವ್ರಿಗೆ ಅನ್ನವನ್ನು ನೀಡೋದೇ ಏನು ಅಂದರೆ ಸ್ನಾನ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಒಂದು ಕಡೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಿಜವಾದಂಥ ದೇವರು ಯಾರು ಅಂತಂದರೆ ಸ್ವತಃ ನಾನೇ ಅಂತ ಹೇಳ್ತಾರೆ. ಯಾಕಂದರೆ ಒಂದು ಬೊಗಸೆ ನೀರು, ಒಂದು ತುತ್ತು ಅನ್ನ ಯಾರಿಗೆ ಅವಶ್ಯಕತೆ ಇದೆನೋ ಅವ್ರಿಗೆ ನೀಡಿದವರೇ ನಿಜವಾದಂಥ ದೇವರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾದರೆ ದೇವ್ರು ನನ್ನನ್ನು ಯಾಕೆ ಸಲಹುತ್ತಿಲ್ಲ, ಆದ್ ಆದ್ದರಿಂದ ನಿಜವಾಗ್ಲೂ ನಾನೇ ದೇವರು ಅನ್ನುವಂಥ ಮಾತನ್ನು ಹೇಳುವಂಥದ್ದು. ಅದಕ್ಕೆ ಅನ್ನಂ ಪರಬ್ರಹ್ಮಂ ಅಂತ ಹೇಳ್ತಾರೆ. ಯಾರು ಹಸಿದವರಿಗೆ ಅನ್ನವನ್ನು ಕೊಡ್ತಾರೋ ಅದೇ ನಿಜವಾದಂಥ ಸ್ನಾನ. ನರಹರಿ ಚರಣವ ನಂಬುವುದೇ ಸ್ನಾನ. ನಾವೆಲ್ಲರೂ ಹೆಂಗಂದರೆ ಸಂಕಟ ಬಂದಾಗ ವೆಂಕಟರಮಣ ಅನ್ನುವಂಥವ್ರು. ಆದರೆ ಆ ದೈವದಲ್ಲಿ ಭಗವಂತನಲ್ಲಿ ಸದಾ ಏನು ಅಂದರೆ ನಂಬಿಕೆಯನ್ನು ಇಡಬೇಕು, ಅದೇ ನಿಜವಾದಂಥ ಸ್ನಾನ. ಆತನ ನಮ್ ಆತನ ಮೇಲಿರುವಂಥ ನಂಬಿಕೆಯೇ ನಮಗಿರುವಂಥ ನಿಜವಾದ ದೃಢ ಭಕುತಿ ಅನ್ನುವಂಥದ್ದನ್ನು ಹೇಳ್ತಾರೆ. ದುಷ್ಟರ ಸಂಘವ ಬಿಡುವುದೇ ಸ್ನಾನ, ಶಿಷ್ಟರ ಸಹವಾಸ ಮಾಡುವುದೇ ಸ್ನಾನ. ಸೃಷ್ಟಿಯೊಳಗೆ ಸಿರಿ ಪುರಂದರ ವಿಠಲನ ಮುಟ್ಟಿ ಭಜಿಸಿದರೆ ವಿರಜಾ ಸ್ನಾನ. ದುಷ್ಟರ ಸಂಘವನ್ನು ಬಿಡುವುದೇ ಸ್ನಾನ. ಕೆಟ್ಟ ಸಂ ಸಹವಾಸ, ಕೆಟ್ಟ ಸಂಗತಿಗಳು ಯಾವಾಗಲೂ ನಮ್ಮನ್ನು ಕೆಟ್ಟ ಮಾರ್ಗದಲ್ಲಿಯೇ ಕರೆದುಕೊಂಡು ಹೋಗ್ತಾವೆ ಅನ್ನುವಂಥದ್ದು.
ದುರ್ಯೋಧನನೊಂದಿಗಿದ್ದು ದುಶ್ಯಾಸನ ಕೆಟ್ಟ. ಕರ್ಣ ಒಳ್ಳೆಯವನಾಗಿದ್ದರೂ ದುರ್ಯೋಧನನ ಸಹವಾಸದಿಂದ ಆತನೂ ಏನು ಅಂದರೆ ಕೆಟ್ಟವನಾಗುವಂಥ ಸಂದರ್ಭಗಳು ಬರ್ತಾವೆ ಅಂತ. ಆದ್ದರಿಂದ ದುಷ್ಟರ ಸಂಘವನ್ನು ಬಿಡುವುದೇ ಏನು ಅಂದರೆ ನಿಜವಾದ ಸ್ನಾನ. ಹಾಗಾದರೆ ಹೇಗೆ ಅಂದರೆ ಶಿಷ್ಟರ ಸಹವಾಸವನ್ನು ಮಾಡುವುದೇ ಸ್ನಾನ. ಅಂದರೆ ಒಳ್ಳೆಯವರ ಸಹವಾಸ, ಸಜ್ಜನರ ಸಹವಾಸವನ್ನು ಮಾಡಬೇಕು ಅಂತ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ. ಸಜ್ಜನರಿಂದ, ಒಳ್ಳೆಯವರಿಂದ ಒಳ್ಳೆ ಒಳ್ಳೆ ವಿಷಯಗಳನ್ನು ಕಲಿಬಹುದು. ಹೀಗಾಗಿ ಅವರ ಜೊತೆಗಿರುವಂಥದ್ದು, ಅವರ ಸಂಘ ಮಾಡುವಂಥದ್ದು ನಿಜವಾದಂಥ ಸ್ನಾನ. ಸೃಷ್ಟಿಯೊಳಗೆ ಸಿರಿ ಪುರಂದರ ವಿಠಲನ ಮುಟ್ಟಿ ಭಜಿಸಿದರೆ ವಿರಜಾ ಸ್ನಾನ. ಇಡೀ ಭೂಮಿ ಮೇಲೆ ಮನುಷ್ಯ ಅಂತ ಹುಟ್ಟಿದಾಗ ಆ ಮನುಷ್ಯ ಆದಂಥವನು ಆ ಪುರಂದರ ವಿಠಲನ್ನ, ಆ ಹರಿಯನ್ನ, ಭಗವಂತನನ್ನ ಭಜಿಸುವುದೇ ನಿಜವಾಗ್ಲೂ ವಿರಜಾ ಸ್ನಾನ ಅಂತ ಹೇಳ್ತಾರೆ. ಈ ವಿರಜ ನಾವು ಸಹಜವಾಗಿ ನಮ್ಮ ಸಂಪ್ರದಾಯದಂತೆ ನಂಬೋದೇನು ಅಂದರೆ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿ ಇದೆ. ಆದರೆ ಇಲ್ಲಿ ವಿರಜಾ ನದಿ ಅನ್ನುವಂಥ ಒಂದು ಕಲ್ಪನೆ. ನಾವು ಈ ಭಾಗವತ ಪುರಾಣ, ಪದ್ಮ ಪುರಾಣ ಮುಂತಾದ ಪುರಾಣಗಳಲ್ಲಿ ಏನು ಅಂತಂದರೆ ಈ ಭೌತಿಕ ಮತ್ತು ಆಧ್ಯಾತ್ಮಿಕ ಪ್ರಪಂಚದ ನಡುವೆ ಒಂದು ಕಾಲ್ಪನಿಕವಾದಂಥ ಧಾರ್ಮಿಕ ನದಿ ಇದೆ. ಅದೇ ವಿರಜಾ ಅಂತ ಹೇಳ್ತೀವಿ, ವಿರಜಾ ನದಿ ಅಂತ. ಆ ವಿರಜಾ ನದಿ ಆಚೆ ದೇವರ ವಾಸಸ್ಥಾನ ಇದೆ ಅಂತ ಹೇಳಲಾಗ್ತದೆ. ಅದಕ್ಕೆ ಆ ಪರಮಾತ್ಮನನ್ನು, ಭಗವಂತನನ್ನು ದಿನನಿತ್ಯ ಭಜಿಸೋದ್ರಿಂದ ನಮಗೆ ಆ ವಿರಜಾ ನದಿಯ ಸ್ನಾನವಾದಂತೆ. ಅಂದರೆ ನಮ್ಮ ಭೌತಿಕ ಜೀವನದಿಂದ ನಾವು ಆಧ್ಯಾತ್ಮಿಕ ಜೀವನದ ಕಡೆಗೆ ಅದು ಹೋಗೋದಕ್ಕೆ ಏನು ಅಂದರೆ ನಮಗೆ ಸಾಧ್ಯ ಆಗ್ತದೆ. ಆ ವಿರಜಾ ನದಿಯಲ್ಲಿ ನಾವು ಸ್ನಾನವನ್ನು ಮಾಡೋದು ಅಂದರೆ ಅರ್ಥ ಈ ಭವಬಂಧನದಿಂದ, ಈ ಲೌಕಿಕ ಜೀವನದಿಂದ ಮುಕ್ತಿಯನ್ನು ಪಡೆಯೋದು. ಪ್ರತಿಯೊಬ್ಬ ಮನುಷ್ಯನ ಏಕಮೇವ ಉದ್ದೇಶ ಏನು ಅಂದರೆ ಮೋಕ್ಷ ಅಥವಾ ಮುಕ್ತಿಯನ್ನು ಪಡೆಯೋದು, ಮತ್ತೆ ಈ ಭೂಮಿಯ ಮೇಲೆ ಬರದೇ ಇರೋದು ಅಥವಾ ಹುಟ್ಟದೇ ಇರೋದು ಅಂತ. ಅದಕ್ಕೆ ಒಂದು ಕಡೆ ಪುರಂದರದಾಸರು ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳದರೆ ಹುಚ್ಚಪ್ಪಗಳಿರ ಅಂತ. ಹೇಗೆ ಬೇಕೋ ಹಾಗೆ ಬದುಕಿ ಹೋಗುವಂಥದ್ದಲ್ಲ, ಅರ್ಥಪೂರ್ಣವಾದಂಥ ಬದುಕು ಇರಬೇಕು ಅನ್ನುವಂಥದ್ದನ್ನು ಇಲ್ಲಿ ಪುರಂದರದಾಸರು ಹೇಳುವಂಥದ್ದು ಅಂತ. ಅದಕ್ಕೆ ನಮಗೆ ಬಾಹ್ಯ ಶುದ್ಧಿಗಿಂತ ಮುಖ್ಯ ಅಂತರಂಗ ಶುದ್ಧಿ ಬಹಳಷ್ಟು ಮುಖ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವೆಲ್ಲಗಳನ್ನು ಇಲ್ಲಿವರೆಗೂ ಏನು ಹೇಳಿದ್ನಲ್ಲ, ಇವೆಲ್ಲವುಗಳನ್ನು ಜೀವನದಲ್ಲಿ ಅನುಸರಿಸೋದ್ರಿಂದ ನಮ್ಮ ಬಾಹ್ಯ ಶುದ್ಧಿಯೂ ಆಗುತ್ತದೆ, ಹಾಗೆ ಅಂತರಂಗ ಶುದ್ಧಿಯೂ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಮೂಲಕ ಪುರಂದರದಾಸರು ಹೇಳೋದನ್ನು ನಾವಿಲ್ಲಿ ಕೇಳ್ತೀವಿ. ನಾವು ಆದಷ್ಟು ಅವುಗಳನ್ನು ಅಳವಡಿಸ್ಕೋಬೇಕು ಅನ್ನುವಂಥ ಒಂದು ಸಂದೇಶವನ್ನು ಈ ಮೂಲಕ ಪುರಂದರದಾಸರು ನಮಗೇನು ಅಂದರೆ ಕೊಡುವಂಥದ್ದು. ಧನ್ಯವಾದಗಳು.